ನಮಸ್ಕಾರ. ವೇದಿಕೆ ಆಸೀನರೆಲ್ಲ ಹಿರಿಯ ಧುರೀಣರೇ, ನಿಪ್ಪಾಣಿ ಭಾಗದ P K P S society delegation ಪಡೆದಂಥ ಎಲ್ಲರಿಗೂ ವಿಶೇಷ ನಮಸ್ಕಾರಗಳು. ಭಾಳಷ್ಟು ನಿಪ್ಪಾಣಿ ಭಾಗದಲ್ಲಿ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ ಈಗ. ಇವತ್ತು ಬಹುಶಃ ಕ್ಲಿಯರ್ ಆಗಿರ್ಬೋದು ಅನ್ಸುತ್ತೆ ನಿಮಗೆ. ये अभी बालचंद्र हिंदी में बात किया, मैं कन्नड़ चलता है ना? हाँ। ಯಾಕಂದ್ರೆ ಬೋರ್ಗಾವದವ್ರು ಹೆಂಗದ ಗೊತ್ತೈತೆ ನಿಮಗೆ. ಹಾಂ, ಯಾರು ಯಾರು ಅಧಿಕಾರದಾಗ ಕಾಲು ಬೇಕು ಕುಣ್ತಾರೋ, ಹಾಂ, ಅದಕ್ಕೆ ಭಾಳ ಮಂದಿ ಮೋಸ ಮಾಡಿ ಭಾಳ ಭಾಳ ಮಾಡಿದ್ರೆ ದಯವಿಟ್ಟು ಅದಕ್ಕೆ ಹಚ್ಚಿ ಮಾತಾಡಬೇಡ. ಅಣ್ಣ ಸಾಹೇಬ್ ಆರಿಸ್ಕೊಟ್ಟ ಹತ್ತೊಂಬತ್ತು ತಾರೀಕು ರಿಸಲ್ಟ್ ಆದಂತ ಮುಂದಿನ ವಿಷಯ ಭಾಳ ಚರ್ಚೆ ಮಾಡೋದೈತಿ. ಈಗ ಇವತ್ತು ಬಹುಶಃ ವಿಡ್ರಾಲ್ ಮುಗ್ದೈತಿ. ಈಗ ಮುಗಿದು ಇವತ್ತು ಯಾರು ನಿಲ್ತಾನ ಫೈನಲ್ ಆಗಿದೆ. ಅವ್ರು ಖರೆ ಅಂದರೆ ನಮ್ಮ ಜಾರಕಿಹೊಳಿ ಉಪಕಾರ ಮಾಡ್ಬೇಕಾದ್ರೆ ವಿಡ್ರಾ ಮಾಡ್ಕೋಬೇಕಾಗಿತ್ತು ಇವತ್ತು. ಇವತ್ತು ಅಣ್ಣ ಸಾಹೇಬ್ ಅಣ್ಣ ಹೋಯ್ತು, ಆದ್ರೆ ಆಗಲಿಲ್ಲ. ನಮ್ಮ ಮೊದಲ ಮೊನ್ನೆ ಉಸ್ತುವಾರಿ ಸಚಿವರು ಬೆಂಗಳೂರು ಹೇಳಿದ್ದೆ ನಾನು, ನಾನು ಮಂತ್ರಿ ಇದ್ದ ಹಂಗೆ ಬಂದು ಕಾಲು ಬರ್ತಿದ್ರು, ಈಗ ನಿಂಗೆ ಕಾಲು ಬೀಳ್ತಾರಪ್ಪ, ಅವ್ರ ಕೈ ಕೊಡಾರಂತ ಹೇಳಿದ್ದೆ. ಇಲ್ಲ, ಮೊನ್ನೆ ಬೆಂಗಳೂರು ಮೊನ್ನೆ ಹೇಳಿ ಬಂದಿದ್ದೆ, ಅವ್ರೇನು ತಪ್ಪೋದಿಲ್ಲ ಬೇಗ, ಅವ್ರು ಯಾರು ಅಧಿಕಾರ ಅವ್ರ ಮನೆಗೆ ಬರ್ತಾರೋ ಮತ್ತೆ ಕೈ ಕೊಡ್ತಾರೆ, ಮೊನ್ನೆ ಹೇಳಿ ಬಂದಿದ್ದೆ ಅಣ್ಣ ಸಾಹೇಬ್. ಹ್ಞೂ ಅದಕ್ಕೆ ಆಯ್ತು, ಆ ಎಲೆಕ್ಷನ್ ಮಾಡೋಣ. ಇನ್ನೊಂದು ಇವತ್ತು ಅಣ್ಣ ಬಂದಾಗ ಬಂದು ಇನ್ನೊಂದು ನಾಲ್ಕು ದಿವಸ ಬಿಟ್ಟು ರಿಸಲ್ಟ್ ಆಕೈತಿ. ಎಲ್ಲ ಕೂಡಿ ಅಣ್ಣ ಸಾಹೇಬ್ ಆರಿಸ್ಕೊಟ್ಟ ಬ್ಯಾಂಕ್ ಒಂದು ಅಭಿವೃದ್ಧಿ ಮಾಡಿ ಅಲ್ಲೇ ಯಾರಿಗೂ, ಯಾಕಂದರೆ ಹಿಂದಿನ ಆಡಳಿತ ಮಂಡಳಿ ಭಾಳಷ್ಟು ಅವ್ಯವಹಾರ ಆಗಿದೆ ಕೇಳಿದ್ವಿ ನಾವು, ನಮಗಂತೂ ಗೊತ್ತಿಲ್ಲ. ಬ್ಯಾಂಕ್ ಬಗ್ಗೆ ಕೆಟ್ಟ ವಿಚಾರ ಮಾಡಿದಾಗ ಹೆಂಗೆ ಅಣ್ಣ ಸಾಹೇಬ್ ಬೀರೇಶ್ವರ ಸೊಸೈಟಿ ಹೆಂಗೆ ನಡೆಸಲ್ಲ, ಅದಕ್ಕೆ ಚೆನ್ನಾಗಿ ಬ್ಯಾಂಕ್ ನಡೆಸಿ, ಯಾಕೆ ಮಂಗಳೂರು ಬೇಕಾದ ಹೆಚ್ಚು ಡಿ ಸಿ ಬ್ಯಾಂಕ್ ಬೆಂಗಳೂರು ಮಂಗಳೂರ್ಕಿಂತ ಹೆಚ್ಚು ಚೆನ್ನಾಗಿ belagavi D C bank ಮಾಡೋಣ, ಒಳ್ಳೆ ರೀತಿಯಿಂದ ಆಡಳಿತ ನಡೆಸೋಣ. ಈಗಾಗಲೇ ನಮ್ಮ ಒಂಬತ್ತು ಅನ್ನೋಪೋಸಾಗಿ ಇರೋದು ಇರೋದು ಮಂದಿ ಗೊತ್ತಾಗೈತೆ. ಒಬ್ಬಿಬ್ಬರು ಬಂದರೆ ಅಲ್ಲೇ ಇಬ್ಬರು ಕೊಂಡಬೇಕಾಗ್ತವ್ರ. ನಮ್ಮ ಮೆಜಾರಿಟಿ ಆಕೈತಿ, ಒಳ್ಳೆ ಕೆಲಸ ಮಾಡೋಣ. ಅಣ್ಣ ಸಾಹೇಬ್ ಆರಿಸ್ಕೊಟ್ಟ ಮತ್ತು ಬ್ಯಾಂಕ್ ಶೋ ಮಾಡಕ್ಕೆ ಮಾಡ್ಕೊಂತ ಹೇಳಿ ಎರಡು ಮಾತು ಮುಗಿಸ್ತೇನೆ. ಜಯ ಜಯ ಕನ್ನಡ.